ಕಿಡ್ನಾಪ್ ಆಯ್ತು, ಕೊಲೆ ಆಯ್ತು, ಮೋರಿಯಲ್ಲಿ ಆತನ ಶವವನ್ನ ಎಸೆದು ಹೋದ್ರು. ಆ ನಂತರ ಏನು ಆಯ್ತು ಅನ್ನೋದು ಗೊತ್ತಿರುವ ವಿಚಾರ. ಆದ್ರೆ ಇಷ್ಟರ ಮಟ್ಟಿಗೆ ಆತ ಸಾಯುವಷ್ಟರ ಮಟ್ಟಿಗೆ, ಪ್ರಾಣ ಹೋಗುವಷ್ಟರ ಮಟ್ಟಿಗೆ ಇವರು ಯಾವ ರೀತಿಯಾಗಿ ಹಲ್ಲೆ ಮಾಡಿರಬಹುದು, ಇದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ಗಮನಿಸಬೇಕಾಗಿರೋದು, ಬೆಲ್ಟ್ನಿಂದ ರೇಣುಕಾ ಸ್ವಾಮಿಗೆ ಹಲ್ಲೆಯನ್ನ ದರ್ಶನ್ ಮಾಡಿದ್ರಂತೆ. ತನ್ನ ಹೆಂಡತಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತೀಯ ಅಂತ ಹೇಳಿ ನಿಂದನೆಯನ್ನ ಮಾಡಿದ್ರಂತೆ. ಆತನ ಎದುರುಗಡೆ ನಿಂತು ಬೆಲ್ಟ್ನಿಂದ ಹೊಡೆದಾರಂತೆ, ಪಟ್ಟಿ ಮಾದರಿಯ ವಸ್ತುವಿನಿಂದ ಹೊಡೆದಿದ್ದಾರೆ ಅನ್ನುವಂತಹ ಹೇಳಿಕೆಯನ್ನ ಕೂಡ ಈಗಾಗಲೇ ಆರೋಪಿಗಳು ತನಿಖೆ ವೇಳೆ ಬಾಯಿ ಬಿಟ್ಟಿದ್ದಾರೆ. ರೇಣುಕಾ ಸ್ವಾಮಿಯನ್ನ ಕೈಕಾಲುಗಳನ್ನ ಹಿಡಿದು ಎಸೆದಿದ್ದಾರಂತೆ, ಗೋಡೆಗೆ ಎತ್ತಿ ಎತ್ತಿ ಬೀಸಿ ಹೊಡೆದಿದ್ದಾರೆ ಅಂತ ಹೇಳಿ ಆರೋಪಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊಲೆ ಆದ ನಂತರ ಸತ್ತೋಗಿದ್ದಾನೆ ಅಂತ ಹೇಳಿ ದರ್ಶನ್ಗೆ ಮಾಹಿತಿ ಇತ್ತು ಅನ್ನೋದನ್ನ ಕೂಡ ಆರೋಪಿಗಳೇ ಬಾಯಿ ಬಿಟ್ಟಿರೋದು. ಇಷ್ಟಾದ್ರೂ ಕೂಡ ಪೊಲೀಸರಿಗೆ ದರ್ಶನ್ ವಿಷಯವನ್ನ ತಿಳಿಸಿಲ್ಲ, ನಮ್ಗೇನು ಆಗೇ ಇಲ್ಲ ಅನ್ನುವಂತೆ ಶೂಟಿಂಗ್ ಕೂಡ ಹೋಗೋದಿಕ್ಕೂ ರೆಡಿ ಆಗಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ಹೋಟೆಲ್ನಲ್ಲಿ ವಾಸ್ತವ್ಯವನ್ನ ಕೂಡ ಅವರು ಹೂಡಿದ್ರು. ಘನಘೋರ ಅಪರಾಧ ಎಸಗಿ ಸ್ಟಾರ್ ಹೋಟೆಲ್ನಲ್ಲಿದ್ರು ಸ್ಟಾರ್. ಇವರಿಗೆ ಈ ರೀತಿಯಾಗಿ ಆದ ನಂತರವೂ ಕೂಡ ಯಾವುದೇ ರೀತಿಯಾದಂತಹ ಮನಸ್ಸಲ್ಲಿ ಏನೂ ಅಳುಕಿಲ್ಲದೆ, ಯಾವ ರೀತಿಯ ಪಶ್ಚಾತ್ತಾಪ ಕೂಡ ಇಲ್ಲದೆ ಸ್ಟಾರ್ ಹೋಟೆಲ್ ಅಲ್ಲಿ ಯಾರಿಗೂ ತಿಳಿಸದೆ ವಾಸ್ತವ್ಯನ ಹೂಡ್ತಾರೆ. ಆದ್ರೆ ಆರೋಪಿಗಳು ಸರೆಂಡರ್ ಆಗ್ತಾರೆ. ಘನಘೋರ ಅಪರಾಧ ಎಸಗಿ ಸ್ಟಾರ್ ಹೋಟೆಲ್ ಅಲ್ಲಿದ್ದು ದರ್ಶನ್.